ಸೊ ನಮ್ಮ ಏರಿಯಾದಲ್ಲೂ ಗಣೇಶನ ಕೂರಿಸಿದ್ರು, ಅದು ಗಣಪತಿ ದೇವಸ್ಥಾನದಲ್ಲಿ. ಸೊ ಅಯೋಧ್ಯ ಥೀಮಲ್ಲಿ ಒನ್ ವೀಕ್ ತನಕ ಕೂರಿಸಿದ್ರು. ಸೊ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂಡ ಇತ್ತು. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಸೊ ಲಾಸ್ಟ್ ಸ್ಯಾಟರ್ಡೆ ಮೆರವಣಿಗೆ ಎಲ್ಲ ಮಾಡಿ ವಿಸರ್ಜನೆನ ಮಾಡಿದರು. ಸೊ ಮೇನ್ ರೋಡಲ್ಲಿ ಗಣೇಶನ ಮೆರವಣಿಗೆ ಮಾಡಿದರು. ಸೊ ಅದಕ್ಕೆ ಏರಿಯಾ ಹುಡುಗರೆಲ್ಲ ಗೊತ್ತಲ್ಲ, ಗಣೇಶನ ಬಿಡಬೇಕಾದ್ರೆ ಡ್ಯಾನ್ಸು, ಅಣ್ಣಮ್ಮನ ಡ್ಯಾನ್ಸು ಎಲ್ಲ ಮಾಡಿದರು. ಅದ್ರ ಜೊತೆಗೆ ಕಂಸಾಳೆ ಅವ್ರನ್ನೂ ಸತ ಕರೆಸಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ನಾನು ಮಮ್ಮಿ ಮನೆಗೆ ಹೋಗಿದ್ದೆ. ಸೊ ಮಮ್ಮಿ ಮನೆ ಮುಂದ್ಗಡೆ ರೋಡೇ ಮೇನ್ ರೋಡು. ಸೊ ಅಲ್ಲಿ ಬಂದಿತ್ತು. ಸೊ ಅಲ್ಲಿ ಹೋಗಿ ಎಲ್ಲರೂ ನೇಬರ್ಸು ಎಲ್ಲ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಸೊ ಡ್ಯಾನ್ಸ್ ಎಲ್ಲ ಸಖತ್ತಾಗಿ ಮಾಡಿದರು. ಕಂಸಾಳೆ ಮತ್ತು ಅಣ್ಣಮ್ಮನ ಡ್ಯಾನ್ಸ್ ಜೊತೆಗೆ ಪಟಾಕಿಗಳ ಸುರಿಮಳೆ ನೋಡೋಕ್ಕಂತೂ ಸಖತ್ತಾಗಿತ್ತು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ವೀಕೆಂಡು, ಸ್ಯಾಟರ್ಡೆ. ಇವತ್ತು ನಮ್ಮ ಏರಿಯಾದಲ್ಲಿ ಗಣೇಶನ ಇಟ್ಟಿದ್ರು. ಸೊ ಇವತ್ತು ಮೆರವಣಿಗೆ, ಸೊ ಫುಲ್ ಡ್ಯಾನ್ಸ್ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲ ನೋಡಿಕೊಂಡು ಇವಾಗ ಮನೆಗೆ ಬಂದೆ. ಸೊ ಇವಾಗ ನಮ್ಮನೆಗೆ ಫುಲ್ ಗೆಸ್ಟ್ ಬರ್ತಾ ಇದ್ದಾರೆ. ನನ್ನ ನಾದ್ನಿ ಮತ್ತು ನಮ್ಮ ಅತ್ತೆ ಊರಿಗೆ ಹೋಗಿದ್ರು. ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ಅಂತ ಊರಿಗೆ ಹೋಗಿದ್ರು. ಇವಾಗ ಮತ್ತೆ ಅತ್ತೆ ಮಾವ ಇಬ್ಬರು ಬರ್ತಾ ಇದ್ದಾರೆ. ನಾಳೆ ಒಂದು ಫಂಕ್ಷನ್ ಇದೆ, ನಮ್ಮ ಅತ್ತೆ ತಮ್ಮನ ಮಗಳದು ಸೀಮಂತ ಫಂಕ್ಷನ್ನು. ಸೊ ಅದಕ್ಕೆ ಇವಾಗ ಬರ್ತಾ ಇದ್ದಾರೆ ಟ್ರೈನ್ಗೆ. ಸೊ ರಾತ್ರಿ ಊಟಕ್ಕೆ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಟೊಮೆಟೊ ಬಾತಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು already eight o'clock. So ಅವ್ರು ಬರೋದು ಸ್ವಲ್ಪ ಲೇಟೇ, ನೈನ್ ನೈನ್ ಥರ್ಟಿ ಆಗುತ್ತೆ ಮನೆಗೆ ಬರೋಷ್ಟಿಗೆ. ಸೊ ಅಷ್ಟೊತ್ತಿಗೆ ರೆಡಿ ಮಾಡಿಬಿಡೋಣ ಅಂತ. ಸೊ ಸೀಮಂತಕ್ಕೆ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತಂದರೆ, ಇವಾಗ ಹೋಗಿ ಎಲ್ಲ ತೊಗೊಂಡು ಬಂದೆ. ಸ್ವೀಟು ಮತ್ತು ಡ್ರೈ ಫ್ರೂಟ್ಸ್ ಬಾಕ್ಸು, ಹುರ್ಗಡ್ಲೆ ಎಲ್ಲ ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ. ಸೊ ಫ್ರೂಟ್ಸು, ಆಮೇಲೆ ಸ್ವೀಟು, ಹುರ್ಗಡ್ಲೆ, ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ ಬಾಕ್ಸು ತಂದಿದ್ದೀನಿ. ಸೊ ಹೂವು ಹೂವನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ಇಷ್ಟನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಸೊ ನಾಳೆ ಬೆಳಿಗ್ಗೆ ಬೇಗನೆ ಕೂರಿಸ್ತಾರಂತೆ, around ten thirty eleven o'clock ಹಾಗೆ. ಸೊ ಶಾಸ್ತ್ರ ಎಲ್ಲ ಅವಾಗ ಸ್ಟಾರ್ಟ್ ಮಾಡ್ತಾರೆ. ನಾವು ಅಷ್ಟೊತ್ತಿಗೆ ರೀಚ್ ಆಗಬೇಕು. ಸೊ ನಾಳೆ ಸ್ವಲ್ಪ ಬೇಗನೆ ಎದ್ದೇಳಬೇಕು. ಸಂಡೇ ಅಂತ ನಾನು ಮಲ್ಕೊಳ್ಳೋಕ್ಕೆ ಹೋಗ್ತೀನಿ, ಬಟ್ ಆಗೋದೇ ಇಲ್ಲ, ಏನಾದ್ರು ಒಂದು ಪ್ರೋಗ್ರಾಮ್ ಇದ್ದೇ ಇರುತ್ತೆ. ಸೊ ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಟೊಮೆಟೊ ಬಾತಿಗೆ ಹೆಚ್ಕೊಂಡು ಟೊಮೆಟೊ ಬಾತ್ ಮಾಡಬೇಕು ಅವ್ರು ಬರೋಷ್ಟಿಗೆ. ಸೊ ಮಕ್ಕಳನ್ನ ನನ್ನ ಹಸ್ಬೆಂಡು ಒಂದು ರೌಂಡ್ ಕರ್ಕೊಂಡೋಗಿದ್ದಾರೆ ಆಟ ಆಡ್ಸೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಅವ್ರು ಬರೋ ಅಷ್ಟಿಗೆ ಸ್ವಲ್ಪ ಹೆಚ್ಚಿ ಒಗ್ಗರಣೆ ಎಲ್ಲ ಹಾಕ್ಬಿಡ್ತೀನಿ, ಇಲ್ಲಾಂದರೆ ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಅದು ಇದು ಅಂತ ಇದು ಮಾಡ್ತಾ ಇರ್ತಾರೆ ನನ್ನನ್ನು, ಬಾ ಮಮ್ಮಿ ಬಾ ಮಮ್ಮಿ ಅಂತ ಹೇಳ್ತಾ ಇರ್ತಾರೆ.
ಸೊ ನಾನು ಫಾಸ್ಟಾಗಿ ರೆಸಿಪೀಸ್ ಮಾಡೋದು ಅಂದರೆ ರೈಸ್ ಐಟಮ್ಸು, ಅದರಲ್ಲಿ ಟೊಮೆಟೊ ಬಾತು, ವೆಜ್ ಪಲಾವ್ ಮತ್ತು ಮೆಂತ್ಯ ಪಲಾವ್ ಆ ರೀತಿ ಬೇಗ ಮಾಡಿಬಿಡ್ತೀನಿ. ನಮ್ಮ ಅತ್ತೆ ನಮ್ಮ ಮಾವಂಗೆ ನಾನು ಮಾಡೋ ರೈಸ್ ಐಟಮ್ಸು ತುಂಬಾ ಇಷ್ಟಪಟ್ಟು ತಿಂತಾರೆ. ಅದ್ರ ಜೊತೆಗೆ ನನ್ನ ಹಸ್ಬೆಂಡ್ಗೂ ಅಷ್ಟೇ ಸಖತ್ ಇಷ್ಟ. ಸೊ ನನ್ನ ನಾದಿನಿ ಬಂದಿದ್ಲು, ಅವಳು ಟೊಮೆಟೊ ಬಾತ್ ಬೇರೆ ರೀತಿ ಮಾಡ್ತಾಳೆ, ನಾನು ಈ ರೀತಿ ಮಾಡ್ತೀನಿ ಅಂತ ಟೇಸ್ಟ್ ಮಾಡ್ಸೋಣ ಅಂತ ಮಾಡ್ತಾಯಿದ್ದೆ. ಸೊ ನನಗೆ ರೈಸ್ ಐಟಮ್ಸು ಯಾವಾಗಲೂ ಬಿಸಿಯಾಗಿ ತಿನ್ನಬೇಕು, ಲಿಡ್ ಓಪನ್ ಮಾಡಿದ ತಕ್ಷಣವೇ ತಟ್ಟೆಗೆ ಹಾಕ್ಕೊಂಡು ತಿಂದ್ಬಿಡಬೇಕು. ಯೂಶ್ವಲಿ ನಾನು ಮಧ್ಯಾಹ್ನದೊತ್ತು ಮಾಡ್ತೀನಿ, ಈ ಥರ ಗೆಸ್ಟ್ ಬಂದಾಗ ನೈಟ್ ಟೈಮ್ಸೂ ಮಾಡ್ತೀನಿ. ನನ್ನ ಮಕ್ಳಿಗೂ ಅಷ್ಟೇ ಇವಾಗ ಇಷ್ಟಪಟ್ಟು ತಿಂತಾರೆ.
ಅಲ್ಲೋಡಿ ಯಾರು ಹಿಂದೆ. Welcome home.
So ಅವರು ಎಲ್ಲ ಟಯರ್ಡ್ ಆಗಿದ್ದರು. ಸೊ ಅವರು ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮಲಗಿದ್ರು. ಸೊ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ತಿಂಡಿಗೆ ನಮ್ಮತ್ತೆ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡಿದರು. ಯಾಕೆಂದರೆ ಅದು ಫಾಸ್ಟಾಗಿ ಆಗುತ್ತೆ, ಯಾಕೆಂದರೆ ಹೊರಡಬೇಕಿತ್ತು ಬೇಗನೆ.
ಸೊ ಅದಕ್ಕೆ ನಾನು ಇಬ್ಬರು ರೆಡಿ ಆಗಾಯ್ತು.
ಸೊ ನೀನು ಸಿಕ್ಕಲ್ಲ ಕಣ ಮಗ.
ಇಲ್ಲಿ ಅತ್ತೆ ಬಂದ್ಲು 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 ಬಂದ್ಲು. ಹಾಯ್.
ಸೊ ನನ್ನ ನಾದಿನಿ ಫಸ್ಟ್ ಟೈಮ್ ಈ ಮನೆಗೆ ಬಂದಿದ್ದು. ಅವಳು ತುಂಬ ದಿವಸದಿಂದ ಬರಬೇಕು ಅಂತ ಹೇಳ್ತಾನೆ ಇದ್ಲು, ಬರೋಕ್ಕೆ ಆಗ್ತಾಯಿತ್ತಿಲ್ಲ. ಯಾಕೆಂದರೆ ಅವ್ರ ಮಗಳು ನೈನ್ತ್ ಸ್ಟ್ಯಾಂಡರ್ಡು, ಅವ್ರ ಸ್ಕೂಲಲ್ಲಿ ಯಾವಾಗಲೂ ಟೆಸ್ಟು ಎಕ್ಸಾಮ್ಸು ನಡೀತಾನೇ ಇರುತ್ತೆ. ಸೊ ಬರೋಕ್ಕೆ ಟೈಮ್ ಆಗ್ತಾಯಿತ್ತಿಲ್ಲ. ಸೊ ಫೈನಲಿ ಈ ಫಂಕ್ಷನ್ ಇಂದಾದರೂ ನಮ್ಮನೆಗೆ ಬಂದಳು. ಸೊ ನನಗದು ತುಂಬಾ ಖುಷಿ ಆಯಿತು. ಬಟ್ ಒಂದೇ ದಿನ ಅವಳು ಸ್ಟೇ ಆಗಿದ್ದು. ಸೊ ಫಂಕ್ಷನ್ ಮುಗಿಸ್ಕೊಂಡು ವಾಪಸ್ ಬಾ ಅಂತ ಅಂದೆ, ಬಟ್ ಅವ್ರ ಚಿಕ್ಕಮ್ಮನ ಮಗಳು ಮನೆಗೆ ಹೋದ್ಲು. ಅಲ್ಲೂ ಸತ್ತ ಅವಳು ಹೋಗಿತ್ತಿಲ್ಲ, ಅದಕ್ಕೋಸ್ಕರ ಅಲ್ಲಿ ಹೋದ್ಲು. ಅದಕ್ಕೆ ಅರ್ಶಿನ ಕುಂಕುಮನ ಕೊಡ್ತಾ ಇದ್ದೆ. ಸೊ ಇದು ನನ್ನ ಡ್ರೆಸ್ಸು, ನಮ್ಮ ಮಮ್ಮಿದು ಸ್ಯಾರಿಯಲ್ಲಿ ಹೊಲ್ಸ್ಕೊಂಡಿರೋದು. ಸೊ ಅದಕ್ಕೆ ವೇಲ್ನ ತಗೊಂಡೆ.
ಸೊ ಮಮ್ಮಿ ಆ ಸ್ಯಾರಿನ ಯೂಸ್ ಮಾಡ್ತಾ ಇತ್ತಿಲ್ಲ. ಸೊ ಅದಕ್ಕೆ ನಾನು ಅದನ್ನು ಗೌನ್ ಥರ ಹೊಲ್ಸ್ಕೊಂಡೆ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಸೊ ನಾನು ಫೋಟೋ ತೆಗೆಸ್ಕೊತಾ ಇದ್ದೆ, ಅಂದಿದ ತಕ್ಷಣವೇ ನನ್ನ ಮಕ್ಕಳು ಸತ ಬಂದರು, ಮಮ್ಮಿ ವೀಡಿಯೋ ಮಾಡ್ತಾ ಇದ್ದಾಳೆ ಅಂತ. ಸೊ ಫೈನಲಿ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ಆ್ಯಕ್ಚುಲಿ ನಾನು ಕ್ಯಾಬ್ ಮಾಡಿದೆ, ಬಟ್ ಕ್ಯಾಬು ಬರಲೇ ಇಲ್ಲ. So half an hour wait ಮಾಡಿದ್ವಿ, ಬಟ್ ಬ ಸಿಗಲೇ ಇಲ್ಲ ನಮಗೆ cab. At last auto book ಮಾಡಿದ್ವಿ. ನನ್ನ ಹಸ್ಬೆಂಡು ಮತ್ತು ನಮ್ಮ ಮಾವ ಬೈಕಲ್ಲಿ ಬಂದರು. ಸೊ ಸಂಡೇ ಆಗಿರೋದ್ರಿಂದ ಟ್ರಾಫಿಕ್ಕೇ ಇತ್ತಿಲ್ಲ, ಆರಾಮಾಗೆ ಹೋದ್ವಿ. ನಾಗರಬಾವಿಯಲ್ಲಿ ಫಂಕ್ಷನ್ ಇದ್ದಿದ್ದು. ಸೊ ಎಲ್ಲರನ್ನೂ ಮೀಟ್ ಮಾಡಿದ್ವಿ. ಸೊ ನನ್ನ ನಾದಿನಿ ಪಕ್ಕ ಕೂತಿರೋರು ನಮ್ಮ ಅತ್ತೆ ಎರಡನೇ ತಂಗಿ ಸೊಸೆ, ನನ್ನ ಪಕ್ಕ ಕೂತಿರೋರು ಮೂರನೇ ತಂಗಿ ಸೊಸೆ. ಅವ್ರದ್ದು ರೀಸೆಂಟಾಗಿ ಮದುವೆ ಆಯಿತು ಟೂ ಮಂತ್ಸ್ ಬ್ಯಾಕು. ಸೊ ಸೀಮಂತ ನಡೀತಾ ಇರೋದು ನಮ್ಮ ಅತ್ತೆ ತಮ್ಮಂದು ಮಗಳದು, ಅವಳ ಹೆಸರು ಪೂಜಾ. ಅವಳ ಮದುವೆದು ವ್ಲಾಗ್ಸು ಸತ ಹಾಕಿದ್ದೀನಿ. ನಮ್ಮ ಅತ್ತೆ ಫಸ್ಟ್ ಸೋದರತ್ತೆ ಆಗಿರೋದ್ರಿಂದ ಮಡ್ಲನ್ನೆಲ್ಲ ತುಂಬಿದ್ರು. ಸೊ ಎಲ್ಲರದು ಮಡ್ಲು ತುಂಬ ಆದಮೇಲೆ ನಾನು ಸತ ಹೋಗಿ ಅರ್ಶಿನ ಕುಂಕುಮ ಇಟ್ಟು ಪೂಜಾಗೆ ವಿಶ್ ಮಾಡಿದ್ವಿ. ಇನ್ನೇನು ಫಿಫ್ಟೀನ್ ಡೇಸು ಅವಳಿಗೆ ಡೇಟ್ ಹೇಳಿದ್ದಾರೆ, ಅಕ್ಟೋಬರ್ ಫಸ್ಟ್ ವೀಕ್ ಹಾಗೆ ಅಂತ. So all the best Pooja, ಮತ್ತು ಅವಳಿಗೆ ಒಳ್ಳೇದಾಗಲಿ ಅಂತ ನೀವು ಸತ ಎಲ್ಲರೂ ವಿಶ್ ಮಾಡಿ. ಸೊ ಹೆಣ್ಣಾಗಲಿ ಗಂಡಾಗಲಿ ಒಂದು ಮುದ್ದಾದ ಆರೋಗ್ಯಕರವಾದ ಮಗು, ಅವಳ ಮಡ್ಲನ್ನ ತುಂಬಲಿ, ಅವಳಿಗೂ ಸತ ತಾಯಿ ಪಟ್ಟ ಸಿಗಲಿ. ತಾಯಿ ಅನ್ನೋ ಪದನೇ ಒಂದು ಶ್ರೇಷ್ಠವಾದದ್ದು, ಅಮೂಲ್ಯವಾದದ್ದು. ತಾಯಿ ಅನ್ನೋದಕ್ಕೆ ಬೆಲೆನೇ ಕಟ್ಟೋಕ್ಕೆ ಆಗೋದೇ ಇಲ್ಲ, ಅಂಥ ಸ್ಥಾನ ಅದು. So all the best Pooja once again. So ನಮ್ಮ ಅತ್ತೆ ಫ್ಯಾಮಿಲಿ ಕಡೆ ಯಾವುದೇ ಫಂಕ್ಷನ್ ಆದರೂ ನಾನು, ನನ್ನ ನಾದಿನಿ ಮತ್ತು ನಮ್ಮ ಅತ್ತೆ ಎರಡನೇ ತಂಗಿ ಸೊಸೆ ಮತ್ತು ಮಗಳು ಇವರು. ಸೊ ನಾವು ನಾಲ್ಕು ಜನ ಯಾವಾಗಲೂ ಒಟ್ಟಿಗೆ ಇರ್ತೀವಿ. ಸೊ ಮಾತಾಡೋದಾಗಲಿ ಶಾಸ್ತ್ರ ಆಗಲಿ ಯಾವಾಗಲೂ ಅಷ್ಟೇ. ಇವಾಗ ನಮ್ಮ ಅತ್ತೆ ಮೂರನೇ ತಂಗಿ ಸೊಸೆ ಜಾಯಿನ್ ಆಗಿದ್ದಾರೆ. ಇದೇ ಫಸ್ಟ್ ಫಂಕ್ಷನ್ನು ಅವರು ನಮ್ಮ ಜೊತೆ ಇರೋದು. ಸೊ ಇನ್ಮೇಲೆ ಇನ್ಯಾವುದೇ ಫಂಕ್ಷನ್ ಆದರೂ ಅವರು ನಮ್ಮ ಜೊತೆ ಇರ್ತಾರೆ. ಸೊ ಇವಾಗ ನಾವು ಐದು ಜನ ಆದ್ವಿ. ಸೊ ತುಂಬಾ ಖುಷಿ ಆಗುತ್ತೆ. ಸೊ ನಮ್ಮ ಫ್ಯಾಮಿಲಿಗೆ ಮತ್ತೆ ಇನ್ನೊಬ್ಬರು ಎಂಟ್ರಿ ಆದರು ಅಂತ.
ಚಿನಿ ಇಲ್ಲಿ.
ಸೊ ಈ ಆಂಟಿನೇ ನಮ್ಮತ್ತೆ ತಂಗಿ, ಅವ್ರ ಮಗ, ಇವಂದೇ ರೀಸೆಂಟಾಗಿ ಮದುವೆ ಆಗಿದ್ದು. ನನ್ನ ಮಕ್ಕಳು ಇವರು ನೋಡಿದರೆ ಸಾಕು ಓಡೋಗ್ತಾರೆ, ಅಜ್ಜಿನ ಮಾತಾಡಿಸ್ಬೇಕು ಅಂತ. ಸೊ ಫಂಕ್ಷನ್ಗೆ ಮಮ್ಮಿ ಮತ್ತು ಅಕ್ಕ ಸತ ಬಂದಿದ್ದರು.
ಮೇಡಮ್, ಒಬ್ರು ಈ ಕಡೆಗೆ ಬರ್ತೀರಾ ಯಾರಾದ್ರು? Look here. Smile. Wait. Thank you.
So ನಾವೆಲ್ಲರೂ ಒಟ್ಟಿಗೆ ಕುತ್ಕೊಂಡ್ವಿ ಊಟಕ್ಕೆ. ಸೊ ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಐಟಮ್ಸ್ ತುಂಬ ಚೆನ್ನಾಗಿತ್ತು. ಒಬ್ಬಟ್ಟು ಮಾಡಿಸಿದ್ರು. ನನ್ನ ಮಕ್ಳಿಗೆ ಒಬ್ಬಟ್ಟು ಅಂದರೆ ತುಂಬಾ ಇಷ್ಟ, ಒಬ್ಬಟ್ಟು ಮತ್ತು ಪಾಯಸ. ಅವ್ರಿಗೇನಂದರೆ ಅವ್ರಿಗೂ ಸಪ್ರೇಟಾಗಿ ಬಾಳೆದೆಲೆ ಹಾಕಿಸಿ ಎಲ್ಲ ಐಟಮ್ಸೂ ಅವ್ರಿಗೂ ಹಾಕಿಸ್ಬೇಕು. ಸೊ ಅವ್ರಿಗೆ ಯಾವ್ದು ಇಷ್ಟನೋ ಅದನ್ನು ತಿಂತಾಯಿದ್ರು.
Laying low, a place to go. Sunlight dances through the window. Lazy haze.
ನಾನು ಅಂತಾನೆ ಗೊತ್ತಾಗಲ್ಲ ನನಗೆ ಅನಿಸ್ತಿದೆ ಇವತ್ತು. ನಾನು ಅಂತ ಅನಿಸ್ತಿಲ್ಲ ಅಲ್ವಾ ಅಕ್ಕ?
ಸೊ ಸಾಯಂಕಾಲ ತನಕ ಫುಲ್ ಫ್ಯಾಮಿಲಿ ಜೊತೆ ಮಾತಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡಿ five thirty six o'clock around ನಾವು ಮನೆಗೆ ಬಂದು ಮತ್ತೆ ನಾನು ರೆಡಿಯಾಗಿ ಕೇಕ್ ಅಂಗಡಿಗೆ ಹೋಗಿ ಕೇಕ್ನ ತಗೊಂಡು ಮಮ್ಮಿ ಮನೆಗೆ ಹೋದೆ. ಏನು ಸ್ಪೆಷಲ್ ಅಂದರೆ ನಮ್ಮ ಡ್ಯಾಡಿದು ಹ್ಯಾಪಿ ಬರ್ಡೇ ಅವತ್ತಿನ ದಿನವೇ ಸಂಡೇ. ಆ್ಯಕ್ಚುಲಿ ಹೇಳಬೇಕಂದ್ರೆ ಫುಲ್ ಟಯರ್ಡ್ ಆಗಿತ್ತು ಎಲ್ಲರಿಗೂ, ಬಟ್ ಡ್ಯಾಡಿ ಕೇಕ್ ಕಟ್ ಮಾಡಿಸ್ಲೇಬೇಕು ಅಂತ ಅಂದ್ಬಿಟ್ಟು cake ತೊಗೊಂಡು ಕಟ್ ಮಾಡಿಸಿದ್ದು.
Birthday to you, happy birthday.
So ನಮ್ಮ ಡ್ಯಾಡಿಗೆ ಸಡನ್ ಸರ್ಪ್ರೈಸ್ ಇದು, ಅವ್ರಿಗೆ ಗೊತ್ತಿತ್ತಿಲ್ಲ ನಾನು ಕೇಕ್ ತೊಗೊಂಡು ಹೋಗಿದ್ದು ಹೋಗೋದು.
ಕೇಕ್ ತಿನ್ಸಿ ತಿನ್ಸಿ ರೆಡಿ ಕೇಕ್ನ.
ಕೊಡ್ರಿ ಹ್ಯಾಪಿ ಬರ್ಡೇ. ಕಾಚಿನಿ ಕಾಚಿನಿ.
ನಂಗೆ ಸುಡು. ಸುಡುತ್ತ ಕೈ.
ಕಾಚಿನಿ. ಕಾಚಿನಿ ಇಲ್ಲಿ ಆ ನಿಧಿ ಹಾಂ.
ಹಾಯ್ ಹಾಯ್.
ಆಯ್ತಾ?
ನೀನು ತಿನ್ನು.
ನಂಗೊಂಚೂರು ಕೊಡಿ ನೀವು, ಒಂದೇ ಒಂದು ಚೂರು ಕೊಡಿ ಸಾಕು, ನಾನು ಕೇಕ್ ತಿನ್ನೋದು ಚೂರು ಚೂರು. ಹ್ಞೂ.
ಕಮ್ ಆಯ್ತಾನಪ್ಪ?
ಹಾ, ನೀನು ಹೋಗು.
Laying low, a place to go. Sunlight dances through the window. Lazy haze fills up the room. Got no plans, just me and you.
So ನಮ್ಮ ಮನೇಲಿ ಯಾರದೇ ಬರ್ಡೇ ಆದ್ರೂ ನೈಟ್ ರೆಸ್ಟೋರೆಂಟ್ಗೆ ಹೋಗ್ತೀವಿ ಡಿನ್ನರ್ಗೆ. ಅದೇ ರೀತಿ ಡ್ಯಾಡಿ ಬರ್ಡೇಗೂ ಪ್ಲ್ಯಾನ್ ಮಾಡಿದ್ವಿ. ಬಟ್ ಪೂಜಾದು seemantha function ಅದೇ ದಿನ ಬಂತು, ಅದಕ್ಕೆ ನಾವು ಡಿನ್ನರ್ನ ಕ್ಯಾನ್ಸಲ್ ಮಾಡಿ ಇನ್ನೊಂದು ದಿವಸ ಯಾವಾಗಲಾರು ಹೋಗೋಣ ಅಂತ ಅಂದ್ಬಿಟ್ಟು.
ಯಾರದು?
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮು ಫಾಲೋ ಮಾಡಿ.